Hello friends, welcome back to my channel. Friends, ಇವಾಗ ನಾವು ಸ್ವಲ್ಪ ಹೊರಗಡೆ ಬಂದಿದ್ದೀವಿ. ಏನಕ್ಕೆ ಬಂದಿರೋದು ಅಂತಂದರೆ, ನಾವು ಶಿವಕಾಶಿನ ಡೈರೆಕ್ಟಾಗಿ ಕ್ರ್ಯಾಕರ್ಸನ್ನೆಲ್ಲ ಆರ್ಡರ್ ಮಾಡಿದ್ವಿ. ಅದನ್ನು ಪಿಕಪ್ ಮಾಡ್ಕೊಳ್ಳೋಕ್ಕೆ ಅಂತ ಬಂದಿರೋದು. ಅದು ಇವತ್ತು ರೀಚ್ ಆಗಿದೆ ಅಂತೆ. ಸೊ ಹಾಗಾಗಿ ಅದನ್ನು ತೊಗೊಳಕ್ಕೆ ಅಂತ ಬಂದಿದ್ದೀವಿ. ಆ್ಯಂಡ್ ಇದು ನಾವು ಆರ್ಡರ್ ಮಾಡಿದ್ದು ಆ್ಯಕ್ಚುಲಿ ಲಾಸ್ಟಲ್ಲಿ, ಮೊನ್ನೆ ಲಾಸ್ಟ್ ವೀಕು ಏನೋ ಆರ್ಡರ್ ಮಾಡಿರೋದು. ಸೊ ಹೆಂಗಿದೆ ನೋಡಬೇಕು ಕ್ರ್ಯಾಕರ್ಸ್ ಎಲ್ಲ. ಫಸ್ಟ್ ಟೈಮ್ ಈ ಥರ ಆನ್ಲೈನಲ್ಲಿ ಡೈರೆಕ್ಟಾಗಿ ಮ್ಯಾನುಫ್ಯಾಕ್ಚರಿಂದ ಆರ್ಡರ್ ಮಾಡ್ಕೊಂಡಿರೋದು. ಇಲ್ಲಾಂದರೆ ಯೂಶ್ವಲಿ ಎಲ್ಲಾದರೂ ಪುತ್ತೂರಲ್ಲೆಲ್ಲ ಎಲ್ಲಾದರೂ ತೊಗೊತಾ ಇದ್ವಿ. ಬಟ್ ಈ ಸತಿ ನೋಡೋಣ, ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ತೊಗೊಂಡಿದ್ದೀವಿ. ಆಮೇಲೆ ನಾನು ಡೀಟೇಲ್ಸ್ ಕೊಡ್ತೀನಿ ಹೆಂಗಿದೆ ಅಂತ ಹೇಳ್ಬಿಟ್ಟು ನೋಡಿಬಿಟ್ಟು, ಓಕೆನಾ? ಸೊ ಬನ್ನಿ, ಇವಾಗ ವ್ಲಾಗನ್ನು ಕೂಡ ಕಂಟಿನ್ಯೂ ಮಾಡ್ತಾ ಮತ್ತೆ ಸಿಗ್ತೀನಿ. ಫ್ರೆಂಡ್ಸ್, ಇವಾಗ ಕೊರಿಯರ್ ಆಫೀಸಿಂದ ಪಾರ್ಸೆಲ್ ತೊಗೊಂಡಿದ್ದಾಯಿತು. ಆ್ಯಂಡ್ ಇವಾಗ ಪುತ್ತೂರು ಹೋಗ್ತಾ ಇದ್ದೀವಿ. ಒಂದು ಸ್ವಲ್ಪ ನನ್ನ ನೆಕ್ಲೆಸ್ ಒಂದು ಸ್ವಲ್ಪ ರಿಪೇರ್ ಮಾಡೋದಕ್ಕಿತ್ತು. ಒಂದು ಸ್ವಲ್ಪ ಅದು ಚೈನ್ ಸ್ವಲ್ಪ ಕಟ್ಟಾದಾಗಿದೆ. ಸೊ ಅದನ್ನು ಒಂದು ರಿಪೇರ್ ಮಾಡಿಸ್ಕೊಂಡು ಮತ್ತೆ ಮನೆಗೆ ಹೋಗೋದು. ಇವಾಗ ಡೀಸೆಲ್ ಹಾಕಕ್ಕೆ ನಿಲ್ಸಿದ್ದೀವಿ. ಅವಳೆಲ್ಲ ನೋಡ್ಕೊಂಡಿದ್ದಾಳೆ ನೋಡಿ. ಬನ್ನಿ ಮತ್ತೆ ನೋಡೋಣ, ಮನೆಗೆ ಹೋಗಿ ಅನ್ಬಾಕ್ಸಿಂಗ್ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ, ನೋಡೋಣ. ನಾವು ಕೂಡ ಫಸ್ಟ್ ಟೈಮ್ ಆನ್ಲೈನಲ್ಲಿ ತರಿಸಿರೋದು ಈ ಥರ. ಹೆಂಗೆ ನಮ್ಮ ರಿಲೇಟಿವ್ ಒಬ್ಬರು ಹೇಳಿದರು ಚೆನ್ನಾಗಿ ಸಿಗುತ್ತೆ ನೋಡಿ ಟ್ರೈ ಮಾಡಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಈ ಸತಿ ನೋಡೋಣ ಅಂತ ಆರ್ಡರ್ ಮಾಡಿದ್ವಿ. ಸೊ ಬಂದಿದೆ ಇವಾಗ ಫೈನಲಿ. ಮನೆಗೆ ಹೋಗಿ ಓಪನ್ ಮಾಡಿ ಆಮೇಲೆ ಅದು ಕೂಡ ವಿಡಿಯೋ ಹಾಕ್ತೀನಿ, ಸೊ that ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ನೆಕ್ಸ್ಟ್ ಇಯರ್ಗೆ. ಈ ವರ್ಷಕ್ಕೆ ಹೆಂಗೂ ಹೆಲ್ಪ್ ಆಗೋಕ್ಕೆ ಸಾಧ್ಯ ಇಲ್ಲ, ಬಟ್ ನೆಕ್ಸ್ಟ್ ಇಯರ್ಗೆ ನೀವು ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ಟ್ರೈ ಮಾಡ್ಬೋದು. ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಆಮೇಲೆ, ಆಯಿತಾ?
ಇವಾಗ ತಾನೇ ಮನೆಗೆ ರೀಚ್ ಆದ್ವಿ. ಅಷ್ಟರಲ್ಲೇ ಪಾಪುಗಂತೂ ಎಕ್ಸೈಟ್ಮೆಂಟ್ ನೋಡಿ, ಏನು ಅಂತ ವಿಷಯ ಗೊತ್ತಿಲ್ಲ, ಬಟ್ ಆದ್ರೂ ಪಟಾಕಿ ಅನ್ನೋದು ಹೇಳೋದು ಕೇಳಿರುತ್ತಲ್ವ, ಅದನ್ನು ಓಪನ್ ಮಾಡೋಕ್ಕೆ ಅವಳಿಗೆ ತುಂಬಾ ಎಕ್ಸೈಟೆಡ್ ಆಗಿದ್ದಾಳೆ. ಇವಾಗ ಬಂದಿದ ತಕ್ಷಣ ಒಂದ್ಸರಿ ಓಪನ್ ಮಾಡಿಬಿಟ್ಟು ನೋಡೋಣ ಅಂತ ಅಂದ್ಕೊಂಡ್ವಿ. ಆರ್ಡರ್ ಮಾಡಿರೋದು ಎಲ್ಲಾನು ಬಂದಿದೆಯಾ ಏನು ಅಂತ ಚೆಕ್ ಮಾಡ್ಕೊಳ್ಳೋಣ ಅಂತ ಹಾಗೆ ಓಪನ್ ಮಾಡ್ತಾಯಿದ್ರು. ತುಂಬ ದೊಡ್ಡ ಬಾಕ್ಸು, ನಾವು ಇಷ್ಟೊಂದೆಲ್ಲ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅಂದರೆ ಒಂದು ಐಡಿಯಾ ಇರುತ್ತಲ್ವ, ಓಕೆ ಇಷ್ಟಿಷ್ಟು ಹಿಂಗೆ ಬರುತ್ತೆ ಅಂತ. ಬಟ್ ನಾವು ಫಸ್ಟ್ ಟೈಮ್ ತರಿಸ್ತಿರೋದ್ರಿಂದ ಹಂಗೆ ಅನ್ನಿಸ್ತೋ ಏನೋ ಗೊತ್ತಿಲ್ಲ, ತುಂಬ ಇದೆ ಅಂತ ಅನ್ನಿಸ್ಬಿಡ್ತು. ಬಟ್ ಚೆನ್ನಾಗಿತ್ತು. ಈ ಹೊರಗಡೆ ನಾವಿಲ್ಲಿ ಇವಾಗ ಲೋಕಲ್ ಶಾಪ್ಸಲ್ಲೆಲ್ಲ ಏನು ತೊಗೊಳ್ತೀವಿ ಅಲ್ಲಿಗೆ ಕಂಪೇರ್ ಮಾಡಿದ್ರೆ ಒಂದು ಅರ್ಧಕ್ಕರ್ಧ ರೇಟ್ ತುಂಬ ಡಿಫ್ರೆನ್ಸ್ ಇದೆ ಅಂತ ನನಗನ್ನಿಸ್ತು. ಹಾಗೆ ಚೆನ್ನಾಗಿತ್ತು. ಹಾಗೆ ಒಂದ್ಸರಿ ಟ್ರೈ ಮಾಡಿ ನೋಡೋಣ, ಅಂದರೆ ಹೆಂಗಿದೆ ಕ್ವಾಲಿಟಿ ಅಂತ ಚೆಕ್ ಮಾಡೋಣ ಅಂತ ಒಂದೆರಡು ಹತ್ಸೋಣ ಅಂತ ಹೇಳ್ತಾಯಿದ್ರು. ಬಟ್ ಪಾಪಗೆ ಊಟ ಮಾಡೋದು ಟೈಮ್ ಆಗಿತ್ತು, ಇನ್ನು ಅದನ್ನು ನೋಡಿಕೊಂಡು ಊಟ ಕೂಡ ಲೇಟ್ ಆಗಿಬಿಡತ್ತೆ ಅಂತ ಹೇಳಿಬಿಟ್ಟು ಬೇಡ ಇವಾಗ ನಾಳೆ ಚೆಕ್ ಮಾಡೋಣ ಅಂತ ಹೇಳಿ ಮತ್ತೆ ಸೈಡಲ್ಲಿ ಇಟ್ಬಿಟ್ವಿ. ಇದನ್ನು ತರಿಸಿದ್ದು ನಾನು ಹೇಳಿದೆ ಅಲ್ವಾ, ಶಿವಕಾಶಿಯಿಂದ ತಮಿಳ್ನಾಡು ಅಲ್ಲಿಂದ ತರಿಸಿರೋದು. ಅದರದ್ದು ನಾನು ವೆಬ್ಸೈಟ್ ಅವ್ರದ್ದು ಬಂದು ಅಮ್ಮನ್ ಕ್ರ್ಯಾಕರ್ಸ್ ಅಂತ ಏನೋ ಇದೆ, ಅಮ್ಮನ್ ಕ್ರ್ಯಾಕರ್ಸ್ ಅಂತ. ಸೊ ಅಲ್ಲಿಂದ ಆ ವೆಬ್ಸೈಟ್ ಮೂಲಕ ತರಿಸಿರೋದು ಅಂತ. ನಿಮಗೂ ಕೂಡ ನೆಕ್ಸ್ಟ್ ಇಯರಲ್ಲೆಲ್ಲ ಈ ವರ್ಷ ಮೇ ಮೇ ಬಿ ಅವ್ರದ್ದು ಕ್ಲೋಸ್ ಆಗಿರುತ್ತೆ ಟ್ರಾನ್ಸ್ಪೋರ್ಟೇಷನ್ ಎಲ್ಲ. ಅಂದರೆ ದೀಪಾವಳಿಗಿಂತ ಒನ್ ವೀಕ್ ಟೂ ವೀಕ್ಸ್ ಮುಂಚೆನೇ ಅವರು ಕ್ಲೋಸ್ ಮಾಡ್ತಾರೆ ಅಂತ ಹೇಳಿದರು. ಸೊ ನಾವು ಲಾಸ್ಟ್ ಮೂಮೆಂಟಲ್ಲಿ ತರಿಸಿರೋದು. ಅದಾಗಿದ್ದ ನೆಕ್ಸ್ಟ್ ಟು ತ್ರೀ ಡೇಸಲ್ಲೇ ಟ್ರಾನ್ಸ್ಪೋರ್ಟ್ ಕ್ಲೋಸ್ ಅಂತ ಹೇಳಿದರು. ಸೊ ಹಾಗೆ ಆ್ಯಂಡ್ ನೀವು ನೆಕ್ಸ್ಟ್ ಟೈಮ್ ಯಾವತ್ತಾದರೂ ನಿಮಗೆ ಬೇಕು ಅಂತಂದರೆ ತರಿಸ್ಕೋಬೋದು. ನೆಕ್ಸ್ಟ್ ಇಯರು ಆಲ್ಮೋಸ್ಟ್ ಗಣೇಶ ಹಬ್ಬ ಟೈಮಲ್ಲೆಲ್ಲ ತರಿಸ್ಕೊಂಡ್ರೆ ತುಂಬ ಇನ್ನೂ ಚೀಪಾಗಿ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ನೆಕ್ಸ್ಟ್ ಟೈಮ್ ಸ್ವಲ್ಪ ಬೇಗನೆ ಆರ್ಡರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಈ ಸತಿದು ಹೆಂಗೆ ಅಂತ ಹೇಳಿಬಿಟ್ಟು ನೋಡಿಕೊಂಡು ನೆಕ್ಸ್ಟ್ ಇಯರ್ ಆರ್ಡರ್ ಮಾಡೋಣ ಅಂತ. ತುಂಬ ಯುನೀಕ್ ಆಗಿರೋವಂಥದ್ದೆಲ್ಲ ಇತ್ತು, ಒಂದಷ್ಟು ಹೊಸ ಥರದ್ದು ನಾವು ಸಿದ್ವಿ. ಸೊ ಹಸ್ಬೆಂಡ್ ಸುಮಾರಷ್ಟು ಆರ್ಡರ್ ಮಾಡಿದರು, ನಾನು ಕೂಡ ನೋಡಿರಲಿಲ್ಲ ಇದನ್ನಂತ, ನನಗೂ ಗೊತ್ತಿರಲಿಲ್ಲ. ಸೊ ಹಾಗೆ ಇಬ್ಬರು ಕುತ್ಕೊಂಡು ನೋಡ್ತಾ ಇದ್ದೀವಿ ಇವಾಗ.
ಟೈಮ್
ಟೈಮ್ ನೋಡಿ ಇವಾಗ ಹತ್ತು ಇಪ್ಪತ್ತಾಗಿದೆ ಫ್ರೆಂಡ್ಸ್. ಇವಾಗ ಟೈಮ್ ಬಂದು ಹತ್ತು ಇಪ್ಪತ್ತು. ನಾವು ಇವಾಗ ಪಟಾಕಿನೆಲ್ಲ ನೋಡೋಕ್ಕೆ ಅಂತ ಕೂತಿದ್ದೀವಿ. ಅದೆಲ್ಲ ಎಳ್ದಾಗ್ತದೆ ನಮಗೆ, ಇದೆಲ್ಲ ಅದೆಲ್ಲ ಇರುತ್ತಲ್ವ ಅದರಲ್ಲಿ ಮೆಟ್ಟ ಕೈಗೆಲ್ಲ ಆಗುತ್ತೆ, ಸುಮ್ಮನೆ ಬೇಡ ಅಂತ ಹೇಳಿಬಿಟ್ಟು ಅವಳನ್ನು ನಿದ್ದೆ ಮಾಡಿಸಿ ಇವಾಗ ಇದನ್ನೆಲ್ಲ ಇದ್ದೀವಿ ನೋಡ್ತಾ ಇದ್ದೀವಿ. ಎಲ್ಲ ಬಂದಿದೆಯಾ ಏನು ಅಂತ ಫಸ್ಟು ಚೆಕ್ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ನಿಮಗೂ ಕೂಡ ಒಂದ್ಸರಿ ತೋರ್ಸೋಣ ಅನ್ಬಾಕ್ಸ್ ವೀಡಿಯೋ ಅಂತ ಹೇಳಿಬಿಟ್ಟು ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರೂ ಮಲ್ಕೊಂಡಿದ್ದಾರೆ, ನಾವಿಬ್ರು ಇವಾಗ ಬಂದು ನೋಡ್ತಾ ಇದ್ದೀವಿ. ಇದೆಲ್ಲ ಹೊಸದಿರ್ಬೋದು.
ಹಿಂಗಿಪ್ಪದು.
ಸೊ ಏನೇನೋ ಹೊಸ ಹೊಸ ಥರದ್ದೆಲ್ಲ ಆರ್ಡರ್ ಮಾಡಿದ್ದಾರೆ, ನೋಡಬೇಕು. ಇದೇನೋ ಬಾಟಲಲ್ಲೆಲ್ಲ ಬಂದಿದೆ ನೋಡಿ.
ಇದು ಸುಮ್ಮನೆ can ಜ್ಯೂಸಿನ.
tin tin ಟಿನ್ನಲ್ಲೆಲ್ಲ ಇದೆ, ಏನೇನೋ ಇದೆ ಫ್ರೆಂಡ್ಸ್, ನೋಡೋಣ. ಇದೆಲ್ಲ ನನಗೆ ತುಂಬ ಇಷ್ಟ ಈ ಥರದ್ದು. ಇದು ಫ್ಲವರ್ ಪಾಟ್, ಇದು ತುಂಬ ಚೆನ್ನಾಗಿರುತ್ತೆ.
ನೋಡಿ, ಇದಕ್ಕೆ ತ್ರೀ ಏಯ್ಟಿ ಏನೋ ಕೊಟ್ಟಿರೋದು.
ಆ್ಯಕ್ಚುಲ್ ಪ್ರೈಸ್ ಎಷ್ಟು ಇದಕ್ಕೆ?
ಇಲ್ಲಿ M R P two thousand
ಹ್ಞೂ M R P ಒಂದು ಟೂ ತೌಸಂಡ್ ಇದೆ. ನಿಮಗೆ ಇಲ್ಲಿ ಲೋಕಲಲ್ಲಿ ತೊಗೊಳ್ತೀರಿ ಅಂತಂದರೆ ಸಿಂಗಲ್ ಪೀಸ್ಗೆ ಸಿಕ್ಸ್ಟಿ ಸೆವೆಂಟಿ ಸಿಕ್ಸ್ಟಿ ಸೆವೆಂಟಿ ಎಲ್ಲ ಒನ್ ಟ್ವೆಂಟಿಯಿಂದ ಜಾಸ್ತಿ ಹೇಳ್ತಾರೆ. ನಾವು ಲಾಸ್ಟ್ ಟೈಮ್ ಇದೇ ತೊಗೊಂಬಂದಿದ್ವಿ ಫೌಂಟೇನು, ಅವಾಗ ತುಂಬ ಕಾಸ್ಟ್ಲಿ ಹೇಳಿದರು. ಈ ಸತಿ ತುಂಬ ಚೆನ್ನಾಗಿ ಬಂದಿದೆ, ನೋಡಬೇಕಾದ್ರೇ ವಾವ್ ಅನ್ನಿಸ್ತಾ ಇದೆ.
ಕತ್ತರಿ ಬೇಕಾ? ಕತ್ತರಿ ಮೇಲೆ ಇತ್ತು.
ಕತ್ರಿಯಲ್ಲೇ ಮೇಲೆ ಎತ್ತಲಿ ಇದೆಂಥರ
ಅವರು ಪಾಟ್ ಡಿಲಕ್ಸ್ ಅಂತ ರಜೆ ದೊಡ್ಡದು.
ಎಲ್ಲ. ಹಾಂ, ಇದಿತ್ತು ಬೇರೆ
ಇದು ಹೆವಿ ಕಾಳಿ.
ಟೂ ಪೀಸ್. ಇದರ ಹೀಪ ಎಲ್ಲ ಲಾಯ್ಕ್ ಇರ್ತೋಳಿ, ನಾರ್ಮಲಿಂದಲ್ಲ ಇದು ಅಷ್ಟು ದೊಡ್ಡ ಇದ್ದು ನೋಡು.
ದೊಡ್ಡ ದೊಡ್ಡದಿ.
ಇದೆಲ್ಲ ಸಿಂಗಲ್ ಶಾಟ್ ಅಂತೆ. ಇದೆಲ್ಲ ಈ ಥರದ್ದು,
ಇದು ಸಿಂಗಲ್ ಶಾಟ್.
ಇದು ಸಿಂಗಲ್ ಶಾಟ್.
ಹೀಗೆ ಮಾಡಿ.
ಇಲ್ಲಿ ಇದಕ್ಕೆಲ್ಲಿ ಹಿಚ್ಕೊಡೋದು?
ಇಲ್ಲಿದೆ, ಬತ್ತಿದೆ ಕೆಳ.
ಹಾಂ, ಇದರಲ್ಲಿ ಎಲ್ಲಿ ಇದರಲ್ಲಿ ಹಾಗೆ ಕೈಕು.
ಅದು ಬಿಡಿಸೋಕ್ಕಷ್ಟೇ ಹಿಂಗೆ ಮಾಡಿ.
ಹ್ಞೂ ಫ್ರೆಂಡ್ಸ್, ನಾನಂತೂ ಇಷ್ಟೊಂದು ಪಟಾಕಿನೆಲ್ಲ ಯಾವತ್ತೂ ಒಂದು ಸರಿಗೆ ದೀಪಾವಳಿಗೆಲ್ಲ ಹೊಡೆದಿದ್ದೇ ಇಲ್ಲ. Because ಅಷ್ಟೊಂದೆಲ್ಲ ತರ್ತಾ ಇರಲಿಲ್ಲ, ಒಂದು ಸ್ವಲ್ಪ ಮಿನಿಮಲ್ ಆಗಿ ತರ್ತಿದ್ವಿ. ಏನಂತಂದರೆ ಈ ವೆಬ್ಸೈಟ್ ಥ್ರೂ ನೀವೇನಾದರೂ, ಈ ವೆಬ್ಸೈಟ್ ಅಂತಲ್ಲ, ಮೋಸ್ಟ್ ಆಫ್ the ಶಿವಕಾಶಿಯಿಂದ ಬರುವಂಥ ಕ್ರ್ಯಾಕರ್ಸು ವೆಬ್ಸೈಟ್ ಥ್ರೂ ನೀವು ಆರ್ಡರ್ ಮಾಡ್ತೀರಾ ಅಂತಂದರೆ ಅವ್ರಿಗೆ ಮಿನಿಮಮ್ ತ್ರೀ ಥೌಸಂಡು ಆ ಥರ ಇದಿರುತ್ತೆ. ಮಿನಿಮಮ್ ತ್ರೀ ತೌಸಂಡ್ ಅಷ್ಟು ಆರ್ಡರ್ ಮಾಡಬೇಕು ನೀವು ಅಂತ.
ಸೊ ಅದೇ ಥರ ಇವ್ರದ್ದು ಬಂದು ಮೇ ಬಿ ತ್ರೀ ಥೌಸಂಡ್ ಆಗಿರಬೇಕು, ತ್ರೀ ತೌಸಂಡ್ ಇಲ್ಲ ಫೋರ್ ತೌಸಂಡ್ ಏನೋ. ಸೊ ಆ ಥರ ಇರುತ್ತೆ. ಸೊ ನೋಡಿಕೊಂಡು ನಿಮ್ಗೆ ಯಾವುದು ಕನ್ವೀನಿಯೆಂಟ್ ಇರುತ್ತೆ ಅದನ್ನು ಆರ್ಡರ್ ಮಾಡ್ಕೋಬೋದು. ಅದಕ್ಕಿಂತ ಜಾಸ್ತಿ ಬೇಕಾದರೂ ಮಾಡ್ಬೋದು, ಬಟ್ ಕಮ್ಮಿ ಮಾಡೋಂಗಿಲ್ಲ ಅಂತೇನೋ ಇರುತ್ತೆ ರೂಲ್ಸ್ ಅವ್ರದ್ದು. ಸೊ ಅದನ್ನು ಚೆಕ್ ಮಾಡಿಕೊಂಡು ನೀವು ಬೇರೆ ಬೇರೆ ವೆಬ್ಸೈಟ್ ಇರುತ್ತೆ, ಜೆನ್ಯೂನ್ ಆಗಿರೋದನ್ನು ನೋಡಿಕೊಂಡು ಆರ್ಡರ್ ಮಾಡಬೇಕು.
ಇದರೊಳಗೆ ಪೇಪರ್ ಇಪ್ಪದು ಫುಲ್ ಕಸ.
ಹೊಟ್ಟೆ ಛಿದ್ರ ಛಿದ್ರ ಆಗಬೇಕು. ಮೋರೆಲ್ಲ ಮುಟ್ಟಡಿ, ಕೈಯೆಲ್ಲ ಹಿಡಿತಾ ಇದ್ದಿದೆ
ಹ್ಞೂ
ನೋಡಿ, ಈ ಥರ ಕೈಗೆಲ್ಲ ಆಗ್ತಾಯಿದೆ.
ಸೆವೆನ್ ಶಾರ್ಟ್ ಕಲರ್ ಎಲ್ಲ. ಹಾಂ, ಇದು ಸ್ಕೈ ಶಾಟ್. ಜಾಸ್ತಿ ಅದುವೇ ತರಿಸಿದ್ದೇನೆ.
ಅಪ್ಪು ನಿಂಗೆ ಅದು ಏನಕ್ಕೆ ಆಗ್ತಾ ಇದ್ದು ಈಗ ಇನ್ನಿಪ್ಪ ಎಲ್ಲ ಅದುವೇ ಸ್ಕೈ ಶಾಟೆ ಯಾಕೆ ನನಗೆ ದುರುಸು ಇಷ್ಟ ಏನೋ ಈ ಈ ಥರದ್ದು ಇಷ್ಟ ಏನೋ.
ಹಾಂ, ಏನಾದ್ರು ಇಷ್ಟ ಎಲ್ಲ. ಅದು ದುರುಸಿ, ಇದೆಲ್ಲ ದುರುಸಿನಂಗೆ ಇರ್ತದೆ. ಈ ಟೈಪಿಂದೆಲ್ಲ ಇದೆಲ್ಲ ಅಷ್ಟೇ,
ಇದು ಇದು ತುಂಬ ಇಷ್ಟ, ಇದು ತುಂಬ ಚೆನ್ನಾಗಿದೆ.
ತುಂಬ ಹೈಟಿಂಗ್ ಹೋಗ್ತಿಲ್ಲ. ಇದು ಸ್ನೋ.
ಇದೆಲ್ಲ sky shot friends, thirty four ಇದೆಲ್ಲ ಸೇಮು, ಎಲ್ಲ ಮನೋಜ್ ಫೈರ್ ವರ್ಕ್ಸ್.
ಇದಕ್ಕೆ ನೋಡಿ ಮೂರು ಸಾವಿರದ ಐನೂರಿದೆ, ಇದಕ್ಕೆ ಕೊಟ್ಟಿರೋದು ಮುನ್ನೂರ ತೊಂಬತ್ತು ರೂಪಾಯಿ.
ಹ್ಞೂ ಎಸ್ ಫ್ರೆಂಡ್ಸ್, ನಿಮಗೆಲ್ಲೂ ಸಿಗಲ್ಲ. ಇಲ್ಲಿ ಪುತ್ತೂರಲ್ಲಿ ಸ್ಟಾಲಿಂದ ತೊಗೊಳ್ತೀರಿ ಅಂತಂದರೆ ಒಂದು ಇಷ್ಟಕ್ಕೇ ಒಂದು ಎರಡು ಸಾವಿರ ಮೂರು ಸಾವಿರ ಆಗಿಬಿಡುತ್ತೆ ಇಷ್ಟಕ್ಕೆ, ಬರೀ ಇಷ್ಟಕ್ಕೇ.
ನೋಡಿ, ಅದನ್ನು ಎರಡು ತರಿಸಿದ್ದೀನಿ.
ಸ್ಕೈ ಶಾಟೇ ಜಾಸ್ತಿ ತರಿಸಿದ್ದಾರೆ ಇವರು.
ಡ್ಯಾಮೇಜ್ ಆಗಿದೆ ಅನಿಸುತ್ತೆ,
ನನಗೆ ಆ್ಯಕ್ಚುಲಿ ಏನು ಇಷ್ಟ ಅಂತಂದರೆ ಈ ಥರ ಫ್ಲವರ್ ಪಾಟ್ ಎಲ್ಲ ಬರುತ್ತಲ್ವ ವೆರೈಟಿ ವೆರೈಟಿ, ಅದು ತುಂಬ ಇಷ್ಟ ಆಗುತ್ತೆ ನನಗೆ. ಇವರೇನೋ ಸ್ಕೈ ಶಾಟ್ ಇಷ್ಟ ಅಂತ ಅವ್ರಿಗೆ ಹಾಗೆ ತರಿಸಿದ್ದಾರೆ.
ಡ್ಯಾಮೇಜ್ ಆಗಿದೆ ಬಾಕ್ಸ್.
ಬಟ್ ತುಂಬ ಚೀಪಾಗಿ ಸಿಗುತ್ತೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಎಲ್ಲನೂ ಚೆನ್ನಾಗಿದೆ ಅಂತಲೇ ಅನಿಸ್ತಾ ಇದೆ ನೋಡಿ.
ಎಂತ ಉಲ್ಟ
ಶಿವಕಾಶಿ ಏನು
ಇದು ಯಾವಾಗ ಓಪನ್?
ಮಗಳು ಹೊಟ್ಟೆ ಸಲ ಬಿಡೋದಾಯ್ತು ನೋಡ್ಲೆ.
ಓಹ್, ಇದೆಷ್ಟು ಊಟ ಮಾರ್ರೆ.
ಗೊತ್ತಾ, ಇದಿಷ್ಟು ಪಟಾಕಿ ನೋಡೋದೇನು ಇವಾಗ ಏನೋ ನೋಡ್ತಾ ಇದ್ದೀನಿ ಭಾರಿ ಖುಷಿನಲ್ಲಿ. ಆಮೇಲೆ ಹಬ್ಬದ ಟೈಮಲ್ಲಿ ಪಟಾಕಿ ಹೊಡಿಯೋವಾಗ ಮಗಳೇನು ಮಾಡ್ತಾಳೆ ಅನ್ನೋದಿರೋದು. ಲಾಸ್ಟ್ ಟೈಮ್ ಅಂತೂ ಒಂದು ಸುರ್ಸುರು ಬತ್ತಿ ಅಣ್ಸೋಕ್ಕೂ ಬಿಡಲಿಲ್ಲ ನನಗೆ. ಹಂಗಾಗಿ ಈ ಸತಿ ಏನು ಮಾಡ್ತಾಳೋ ಗೊತ್ತಿಲ್ಲ, ಜಸ್ಟ್ ನೋಡೋದು ಮಾತ್ರನೂ ಏನಕ್ಕೆ ಮಾಡ್ತಾಳೆ ಅಂತಲೇ ಗೊತ್ತಿಲ್ಲ. ಬಟ್ ಇಷ್ಟೊಂದೆಲ್ಲ ತರಿಸ್ತಾಗಿದೆ, ಬಟ್ ಏನಾಗುತ್ತೆ ನೋಡಬೇಕು, ಅವಳು ಹೆಂಗೆ ರಿಯಾಕ್ಟ್ ಮಾಡ್ತಾಳೆ ಅನ್ನೋದು ನೋಡಬೇಕು. ಅವಳು ಸ್ವಲ್ಪ ಭಯ ಪಡೋದು ಜಾಸ್ತಿ ಆ ಥರ ಎಲ್ಲ ಸೌಂಡ್ ಬಂದರೆ ಎಲ್ಲ, ಹಾಗಾಗಿ ನೋಡಬೇಕು ಹೆಂಗಾಗುತ್ತೆ ಅಂತ ನಿಮ್ಮ ಜೊತೆ ಹೆಂಗೂ ಶೇರ್ ಮಾಡ್ತೀನಲ್ವಾ ನೋಡಿ ಆಮೇಲೆ. Hello friends, welcome back friends. ಇವಾಗ ಬೆಳಗ್ಗೆ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ನೋಡಿದ್ರಲ್ವಾ, ಸೊ ಪಟಾಕಿ ಎಲ್ಲ ಬಂದಿತ್ತು, ಅದನ್ನು ನೋಡಿ ಅಂದಮೇಲೆ ಮಲ್ಕೊಂಡ್ಬಿಟ್ವಿ. ಆವಾಗಲೇ ತುಂಬ ಲೇಟ್ ಆಗಿಬಿಟ್ಟಿತ್ತು. ಸೊ ನನಗೆ ಬೇರೆ ನಿದ್ದೆ ಬರ್ತಾಯಿತ್ತು, ಸರಿ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಒಂದ್ಸರಿ ನೋಡಿ ಎತ್ತಿಟ್ಬಿಟ್ಟು ಮತ್ತೆ ಮಲ್ಕೊಂಡ್ವಿ. ಆ್ಯಂಡ್ ಇವಾಗ ಮತ್ತೆ ಬೆಳಗ್ಗೆ ಎದ್ದು ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಚೆನ್ನಾಗಿ ಪಾಪು ಕೂಡ ಮಲ್ಕೊಂಡಿದ್ದಾಳೆ. ನಾನಿಲ್ಲಿ ಬಟ್ಟೆ ಒಣಗಾಕೋಕ್ಕೆ ಅಂತ ಬಂದಿದ್ದೆ. ಸೊ ಹಾಗೆ ಸ್ವಲ್ಪ ಹೊತ್ತು ಇಲ್ಲಿ ಕೂತಿದ್ದು ಹೋಗೋಣ ಅಂತ ಕೂತ್ಕೊಂಡಿದ್ದೀನಿ. ಸಖತ್ ಬಿಸಿಲು ಕೂಡ ಚೆನ್ನಾಗಿ ಬರ್ತಾಯಿದೆ, ಒಂಥರ ಚೆನ್ನಾಗಿರುತ್ತೆ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಕೂತ್ಕೊಳ್ಳೋಕ್ಕೆ ಅಂತ ಹೇಳಿ ಇಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವಾಗ ಏನಂದರೆ ಇವಾಗ ಏನಂದರೆ ಸ್ವಲ್ಪ ಪುದೀನ ಗಿಡ ನೆಟ್ಟಿದ್ದೆ ಮೊನ್ನೆ ತಾನೇ, ಸ್ವಲ್ಪ ದಿನ ಆಯಿತು, ಆಲ್ಮೋಸ್ಟ್ ಒಂದು ಒನ್ ವೀಕ್ ಮೇಲೆ ಆಯಿತು. ಸೊ ಅದು ಸ್ವಲ್ಪ ಚೆನ್ನಾಗಿ ಚಿಗುರ್ಕೊಂಡಿದೆ. ಇವಾಗ ಅದನ್ನು ಪಾಟಲ್ಲಿ ಹಾಕೋಣ ಅಂತ ಹೊರಟಿದ್ದೀನಿ, ಹಾಗಾಗಿ ಬಂದಿದ್ದೀನಿ ಇವಾಗ. ಆ್ಯಂಡ್ ನೋಡೋಣ ಹೇಗೆ ಬರುತ್ತೆ ಅಂತ. ಮುಂಚೆ ನಾನು ಪುದೀನ ಗಿಡ ಹಾಕಿದ್ದೆ, ತುಂಬ ಚೆನ್ನಾಗಿ ಬರುತ್ತೆ ಆಯಿತಾ. ಮನೆಯಲ್ಲೇ ಪುದೀನ ಈಸಿಯಾಗಿ ಬೆಳ್ಕೊಬೋದು. ಬಟ್ ಅದಾದ ನಂತರ ನಾನು ಮತ್ತೆ ಅದು ಒಂದು ಸರಿ ಅದು ಸತ್ತೋಯ್ತು, ಆಮೇಲೆ ಮತ್ತೆ ಹಾಕೋಕ್ಕೆ ಹೋಗಿರಲಿಲ್ಲ. ಇವತ್ತು ಫೈನಲಿ ಮೊನ್ನೆ ಹಾಕಿದ್ದೆ ಅಲ್ವಾ, ಅದನ್ನು ನೆಡೋಣ ಅಂತ ಹೊರಟಿದ್ದೀನಿ. ಸಖತ್ ಬಿಸಿಲಿದೆ ನೋಡಿ, ವಿಡಿಯೋ ಹೆಂಗೆ ಬರ್ತಾ ಇದೆ ಅಂತಲೇ ನಂಗೆ ಗೊತ್ತಾಗ್ತಾ ಇಲ್ಲ, because ಅಷ್ಟು ಬಿಸಿಲಿದೆ. ಆ್ಯಂಡ್ ಬನ್ನಿ ಇವಾಗ ಒಂದು ಸ್ವಲ್ಪ ಪಾಟೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಆವಾಗಲೇ, ಸ್ವಲ್ಪ ಅದಕ್ಕೆ ಗೊಬ್ಬರದ ಮಣ್ಣೆಲ್ಲ ಹಾಕಿಬಿಟ್ಟು ನೆಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೋಗೋಕ್ಕೆ ಜಾಗ ಇಲ್ಲ ಫ್ರೆಂಡ್ಸ್, ಕಾರ್ ನಿಲ್ಲಿಸ್ಬಿಟ್ಟಿದ್ದಾರೆ. ಆಲ್ರೆಡಿ ನಾನು ಸ್ವಲ್ಪ ಮಣ್ಣು ಎತ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಸ್ವರ್ಗಸಾರ ಅಂತ ಬರುತ್ತೆ, ತೋರಿಸ್ತೀನಿ. ಎಷ್ಟು ಚೆನ್ನಾಗಿದೆ ಗೊತ್ತಾ ಅದು ಗಿಡಕ್ಕೆಲ್ಲ ತುಂಬ. ನೋಡಿ ಇಲ್ಲಿ ಸ್ವರ್ಗಸಾರ, ಇದನ್ನು ಹಾಕಿದ್ರೆ ಪಾಟು ಪಾಟಿಂಗ್ ಮಿಕ್ಸ್ ಇದನ್ನು ಹಾಕಿದ್ರೆ ಇದು ಫುಲ್ಲು ಏನು ಹಟ್ಟಿ ಗೊಬ್ಬರ ಆ ಥರ. ಇದು ಸೆಗಣಿಯ ಸ್ವರ್ಗಸಾರ ಅಂತ ಇದು ಒಂದು ಗೊಬ್ಬರ. ನೀವು ಗಿಡಕ್ಕೆಲ್ಲ ಹಾಕಬೇಕು ಅಂತಂದರೆ ಇದನ್ನು ಹಾಕಿ ತುಂಬ ಚೆನ್ನಾಗಿ ಬರುತ್ತೆ. ಏನೇ ಗಿಡ ಆಗಿರಲಿ, ಹೂವಿನ ಗಿಡಕ್ಕೆಲ್ಲ ತುಂಬ ಚೆನ್ನಾಗಾಗುತ್ತೆ. ಈ ಥರ ಏನಾದರೂ ತರಕಾರಿಗೆಲ್ಲ ಹಾಕ್ಕೋಬೋದು. ಸೊ ಅದನ್ನೇ ನಾನಿವಾಗ ಇಷ್ಟು ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ ಇದು ಆಯಿತಾ. ಇವೆಲ್ಲ ಕಡೆ ಸಿಗುತ್ತೆ ಅಂತ ಅನಿಸುತ್ತೆ. ಸೊ ನಾವು ಈ ಥರ ಒಂದು ಬ್ಯಾಗ್ ತಂದು ಇಟ್ಕೊತೀವಿ, ಏನಕ್ಕಾದರೂ ಹಾಕಕ್ಕೆ ಬೇಕಾಗತ್ತೆ ಅಂತ. ಆ್ಯಂಡ್ ಇದು ಆರ್ಗ್ಯಾನಿಕ್, ಏನು ಕೆಮಿಕಲ್ ಫರ್ಟಿಲೈಸರ್ ಎಲ್ಲ ಆ ಥರ ಎಲ್ಲ ಏನೂ ಅಲ್ಲ, ಹಾಗಾಗಿ ನೀವು ಆರಾಮ್ಸೆ ಯೂಸ್ ಮಾಡ್ಕೊಬೋದು. ಸೊ ಬನ್ನಿ ಇವಾಗ ಇದ್ರಲ್ಲಿ ನೆಡೋಣ. ನಮ್ಮ ಮನೆಗೆ ಎಷ್ಟು ಬೇಕು ಪುದೀನ ಅಷ್ಟು ನಾವೇ ಬೆಳ್ಕೊಬೋದು ಫ್ರೆಂಡ್ಸ್. ಏನಂದರೆ ಪುದೀನ ಕಡ್ಡಿಗಳನ್ನು ಸ್ವಲ್ಪ ನೀರಲ್ಲಿ ಒಂದೆರಡು ದಿನ ಇಟ್ಟರೆ ಚೆನ್ನಾಗಿ ಬೇರು ಬರುತ್ತೆ, ಆಮೇಲೆ ತಂದು ನೆಟ್ಟರೆ ಆಯಿತು. ಸೊ ಒಂದು ಎರಡು ಮೂರು ನಾಲ್ಕು ಕಡ್ಡಿ ಬದುಕಿದೆ. ನಾನು ಹಾಕಿದ ಐದು ಆರು ಏನೋ, ಒಂದು ನೋಡಿ ಇದು ಸತ್ತೋಗಿದೆ, ಅಲ್ಲೊಂದಿತ್ತು ಅದು ಕೂಡ ಸತ್ತೋಗಿದೆ. ಸೊ ಆರು ಕಡ್ಡಿನಲ್ಲಿ ನಾಲ್ಕು ಬದುಕಿದೆ. ಸೊ ಈ ಥರ ಚೆನ್ನಾಗಿ ಚಿಗುರ್ಕೊಂಡಿದೆ, ತುಂಬ ಚೆನ್ನಾಗಾಗುತ್ತೆ ಈ ಥರ ಗೊಬ್ಬರ ಹಾಕಿದ್ರೆ. ಅಂದರೆ ಸಾವಯವ ಗೊಬ್ಬರ ಹಾಕಿ ಮಾ ನೆಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಇದನ್ನು ನಾಲ್ಕನ್ನು ಒಂದೇ ಪಾಟಲ್ಲಿ ನೆಡೋದಾ ಏನು ಅಂತ ನೋಡ್ತಾ ಇದ್ದೀನಿ ನಾನು. ಒಂದೇ ಪಾಟಲ್ಲಿ ನೆಟ್ಟರೆ ಚೆನ್ನಾಗಿ ಬರುತ್ತೆ ದಪ್ಪಕ್ಕೆ, ಹಾಗಾಗಿ ಹಂಗೆ ನೆಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೆಡೋಣ ಇವಾಗ. ನೋಡಿ ಎಷ್ಟು ಚೆನ್ನಾಗಿ ಚಿಗುರ್ಕೊಂಡಿದೆ.
ಸೊ ಗಿಡ ನೆಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ನೋಡಿ ಪುದೀನ, ಇದೇನೋ ಸ್ವಲ್ಪ ಇದಾದಂಗಿದೆ, ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೆಟ್ಟಿದ್ದಾಯಿತು, ನೀರು ಹಾಕ್ಬೇಕಿನ್ನ. ಸಾಕು ಅನಿಸುತ್ತೆ. ಮಧ್ಯಾಹ್ನ ಪಾಪು ಕೂಡ ನಿದ್ದೆ ಮಾಡಿದ್ಲು. ನಾನು ಸ್ವಲ್ಪ ಹೊರಗಡೆನೋ ಅಂತ ಮಾಡ್ತಾಯಿದ್ದೆ, ಬಟ್ ಅಷ್ಟರಲ್ಲೇ ಅವಳು ಕೂಡ ಎದ್ಬಿಟ್ಟು ಜೋರಾಗಿ ಅಳಕ್ಕೆ ಶುರು ಮಾಡಿದ್ಲು. ನನ್ನ ಹತ್ರನೇ ಬರ್ತಾಯಿಲ್ಲ, ನಾನು ಬಾ ಹೋಗೋಣ ಅಂತ ಹೇಳ್ಬಿಟ್ರೆ ಅವಳಿಗೆ ಸಿಟ್ಟು ಬರ್ತಾಯಿದ್ದೆ ನನ್ನ ಹತ್ರನೇ. ಏನೋ ಗೊತ್ತಿಲ್ಲ, ನಿದ್ದೆಯಿಂದ ಎದ್ದಿದ ತಕ್ಷಣ ತುಂಬ ಅಳಕ್ಕೆ ಶುರು ಮಾಡಿಬಿಟ್ಟಿದ್ಲು. ಹಾಗೆ ಅವಳನ್ನು ಸಮಾಧಾನ ಮಾಡಿ ಇವಾಗ ಹೊರಗಡೆ ಕರ್ಕೊಂಡು ಬಂದಿದ್ದೀನಿ. ಕೆಲವೊಂದು ಸಲ ಮಕ್ಕಳು ಹಿಂಗೆ ಅಲ್ವಾ, ಒಂದೊಂದು ಸರಿ ನಿದ್ದೆಯಿಂದ ಎದ್ದಿದ ತಕ್ಷಣವೇ ಯಾರಾದರೂ ಇರಬೇಕು ಅವರ ಪಕ್ಕ, ಇಲ್ಲ ಅಂತಂದರೆ ಜೋರಾಗಿ ಅಳೋಕ್ಕೆ ಶುರು ಮಾಡಿಬಿಡ್ತಾರೆ. ಅದೇ ರೀತಿ ಅವಳು ಕೂಡ ಮಾಡ್ತಾಳೆ. ಒಂದೊಂದು ಸಲ ಅಂತೂ ಜೋರಾಗಿ ಇರುತ್ತೆ ಅಳೋದು. ಸ್ವಲ್ಪ ಗಿಡಗಳದ್ದು ಹೂವಾಗಿರುತ್ತಲ್ವ, ಇವು ಎಸ್ಪೆಷಲಿ ಗುಲಾಬಿ ಗಿಡಗಳಲ್ಲೆಲ್ಲ ಹೂವಾಗಿ ಒಣಗೋಗಿರೋದನ್ನೆಲ್ಲ ಸ್ವಲ್ಪ ಕಟ್ ಮಾಡ್ತಾ ಇದ್ದೀನಿ, ಸೊ that ಅದನ್ನ ಚೆನ್ನಾಗಿ ಚಿಗುರ್ಕೊಳ್ಳುತ್ತೆ ಅಂತ ಹೇಳಿಬಿಟ್ಟು. ಆಲ್ಮೋಸ್ಟ್ ಇನ್ನು ಮಳೆ ಎಲ್ಲ ಅಷ್ಟೊಂದೇನು ಇರಲ್ಲಲ್ವ, ಅಪರೂಪಕ್ಕೆ ಒಂದೊಂದು ಸಂಜೆ ಹೊತ್ತೆಲ್ಲ ಬರುತ್ತೆ ಅಷ್ಟೇ. ಸೊ ಹಾಗಾಗಿ ನೀರು ಕೂಡ ಗಿಡಕ್ಕೆ ಹಿಡಿಬೇಕಾಗತ್ತೆ ಮಳೆ ಇಲ್ಲ ಅಂತಂದರೆ, ಅವಾಗ ಚೆನ್ನಾಗಿ ಅದು ಕೂಡ ಚಿಗುರ್ಕೊಳ್ಳುತ್ತೆ ಅಂತ ಹೇಳಿಬಿಟ್ಟು ನಾನಿವಾಗ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಈ ಯೆಲ್ಲೋ ಕಲರ್ದು ಹೂವು ಇದೆಯಲ್ವ, ಮುಗುಡಿ ಹೂವು, ಅದರದ್ದು ಬೀಜಗಳನ್ನೆಲ್ಲ ಕಲೆಕ್ಟ್ ಮಾಡೋದಿತ್ತು. ಸೊ ಸ್ವಲ್ಪ ಅದು ಬೇರೆ ಕಡೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ, ಏನೋ ಒಂದು ಪ್ಲ್ಯಾನ್ ಮಾಡಿದ್ದೆ. ಸೊ ಹಾಗಾಗಿ ಅದರನ್ನೆಲ್ಲ ಕಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಹೂವು ಆದಾಗ ಮಾತ್ರ. ಗಾರ್ಡನಲ್ಲಿ ಈ ಹೂವು ಅರಳ್ಕೊಂಡಿದ್ರೆ ನೋಡೋಕ್ಕೇ ಒಂಥರ ಚೆನ್ನಾಗಿರುತ್ತೆ, ಏನೋ ಒಂದು ಕಳೆ ಅಂತಲೇ ಹೇಳ್ಬೋದು. ತುಂಬ ಲೋ ಮೇಂಟೆನೆನ್ಸು, ಏನೂ ಇಲ್ಲ, ಹಂಗೆ ಬೀಜ ಹಾಕ್ಬಿಟ್ರೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ರೆ ಸಾಕು, ತುಂಬ ಚೆನ್ನಾಗಿ ಬಂದುಬಿಡುತ್ತೆ. ಸ್ವಲ್ಪ ಇಲ್ಲೆಲ್ಲ ಗಾರ್ಡನ್ದೆಲ್ಲ ಕ್ಲೀನ್ ಮಾಡಿಬಿಟ್ಟು ನಂತರ ನಾನು ಒಂದು ಸ್ವಲ್ಪ ಸ್ನ್ಯಾಕ್ಸ್ ಮಾಡೋಣ ಅಂತ ಹೇಳಿಬಿಟ್ಟು ಪ್ರಿಪೇರ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ಆಲ್ರೆಡಿ. ಸೊ ಇದನ್ನ ಜಸ್ಟ್ ಹೋಗಿ ರೆಡಿ ಮಾಡ್ಕೋಬೇಕು ಅಷ್ಟೇ. ಇವತ್ತೊಂದು ಮಿಕ್ಸ್ಡ್ ವೆಜಿಟೇಬಲ್ ಹಾಕಿಬಿಟ್ಟು ಪಕೋಡ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಮಿಕ್ಸ್ಡ್ ವೆಜಿಟೇಬಲ್ ಪಕೋಡ ಇವತ್ತು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು, ಬಟ್ ಟೇಸ್ಟ್ ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿತ್ತು. ಫಸ್ಟು ನಾನಿಲ್ಲಿ ಒಂದು ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ಬಿಡ್ತೀನಿ ಕ್ವಿಕ್ಕಾಗಿ. ಇಲ್ಲಿ ನಾನು ತೊಗೊಂಡಿರುವಂಥ ತರಕಾರಿ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕಾಲಿಫ್ಲವರು, ಒಂದು ಸ್ವಲ್ಪ ಸ್ವೀಟ್ ಕಾರ್ನ್, ಅದ್ರ ಜೊತೆಗೆ ಒಂದು ಸ್ವಲ್ಪ ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಇದಿಷ್ಟು ಇದೆ. ಆ್ಯಂಡ್ ಅದ್ರ ಜೊತೆಗೆ ಸಣ್ಣದಾಗಿ ಹೆಚ್ಚಿರುವಂಥ ಆಲೂಗಡ್ಡೆ, ಇದಿಷ್ಟನ್ನು ತಗೊಂಡಿದ್ದೀನಿ. ನಿಮ್ಗೆ ಇದು ಅಲ್ಲದೆ ಕ್ಯಾಬೇಜ್ ಆಗಿರ್ಬೋದು, ಕ್ಯಾಪ್ಸಿಕಮ್, ಈ ಥರ ಏನು ವೆಜಿಟೇಬಲ್ಸ್ ನಿಮ್ಗೆ ಇಷ್ಟ ಆಗುತ್ತೆ ಅದನ್ನು ನೀವು ಆ್ಯಡ್ ಮಾಡ್ಕೋಬೋದು. ಹಾಗೆ ಈ ಕಡೆ ಸ್ವಲ್ಪ ಮಸಾಲೆಗೆ ಅಂತ ಹೇಳ್ಬಿಟ್ಟು ನಾನು ಶುಂಠಿ, ಬೆಳ್ಳುಳ್ಳಿ ಹಾಗೆ ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಸ್ವಲ್ಪ ತರಿತರಿಯಾಗಿ ರುಬ್ಕೊಂಡಿದ್ದೀನಿ. ಹಾಗೆ ಅದಷ್ಟನ್ನು ಹಾಕಿ ಒಂದು ಸ್ವಲ್ಪ ಖಾರದ ಪುಡಿ, ಅರಿಶಿನ ಪುಡಿ, ಉಪ್ಪು ಇದಿಷ್ಟು ನೀವು ತರಕಾರಿಗೆ ಹಾಕಿ ಮಿಕ್ಸ್ ಮಾಡಿಬಿಡ್ಬೇಕು ಚೆನ್ನಾಗಿ. ಒಂದು ಸ್ವಲ್ಪ ಹೊತ್ತನ್ನು ಹಾಗೆ ಇಟ್ಬಿಟ್ರೆ ಒಂದು ಸ್ವಲ್ಪ ನೀರು ಬಿಡುತ್ತೆ. ಸೊ that ನೀವು ಮತ್ತೆ ಎಕ್ಸ್ಟ್ರಾ ನೀರು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ಆ್ಯಂಡ್ ಈ ಮಸಾಲೆ ಎಲ್ಲ ತರಕಾರಿಗೂ ಕೂಡ ಚೆನ್ನಾಗಿ ಎಳ್ಕೊಳ್ಳುತ್ತೆ. ಸೊ ಅದಾಗಿದ ನಂತರ ನಾನಿಲ್ಲಿ ಸ್ವಲ್ಪನೇ ಸ್ವಲ್ಪ ಅಂದರೆ ಒಂದು ಎರಡು ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು, ಎರಡು ಸ್ಪೂನ್ ಕಡಲೆ ಹಿಟ್ಟು ಹಾಕಿದ್ದೀರ ಅಂದರೆ ನಾಲ್ಕು ಸ್ಪೂನ್ ಕಾರ್ನ್ಫ್ಲೋರು, ಒಂದು ಎರಡು ಸ್ಪೂನು ಅಕ್ಕಿ ಹಿಟ್ಟು ಈ ಥರ ರೇಷಿಯೋದಲ್ಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಎಣ್ಣೆಯಲ್ಲಿ ಹಾಕಿ ಕರೆದ್ರೆ ಆಯಿತು. ಪಕೋಡ ನಾರ್ಮಲಿ ನಾವು ಹೆಂಗೆ ಮಾಡ್ತೀವೋ ಸೇಮ್ ಅದೇ ಮೆಥಡಲ್ಲೇ ಸ್ವಲ್ಪ ಕಾರ್ನ್ಫ್ಲೋರ್ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಕ್ರಿಸ್ಪಿಯಾಗಿ ಬರುತ್ತೆ ಅಷ್ಟೇ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ, ಸಕ್ ತುಂಬ ಚೆನ್ನಾಗಾಗತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಬರೀ ಈರುಳ್ಳಿ ಪಕೋಡ ಈ ಥರ ಮಾಡಿರ್ತೀವಲ್ವ, ಬಟ್ ಈ ಥರ ಮಿಕ್ಸ್ಡ್ ವೆಜಿಟೇಬಲ್ ಪಕೋಡನ ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಈ ಸ್ವೀಟ್ ಕಾರ್ನ್ ಎಲ್ಲ ಅಲ್ಲಲ್ಲ ಬಾಯಿಗೆ ಸಿಗ್ತಾ ಇದ್ರಂತೂ ಸಖತ್ ಟೇಸ್ಟಿಯಾಗಿ ಒಂಥರ ಯೂನಿಕ್ ಆಗಿರುತ್ತೆ. ಖಂಡಿತವಾಗ್ಲೂ ಒಂದ್ಸರಿ ಟ್ರೈ ಮಾಡಿ. ಸಬ್ಬಸಿಗೆ ಸೊಪ್ಪು ಕೂಡ ಆ್ಯಡ್ ಮಾಡ್ಬೋದು, ಅದು ಇನ್ನೂ ಎಕ್ಸ್ಟ್ರಾ ಫ್ಲೇವರ್ ಆ್ಯಡ್ ಮಾಡುತ್ತೆ. ಹೊರಗಡೆಯಿಂದ ಫುಲ್ ಕ್ರಿಸ್ಪಿ ಆಗಿರುತ್ತೆ ಆ್ಯಂಡ್ ಒಳಗಡೆ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಕರುಮ್ ಕರುಮ್ ಅಂತ ತಿನ್ನೋಕ್ಕಂತೂ ಬೆಸ್ಟ್ ಟೀ ಟೈಮ್ ಸ್ನ್ಯಾಕ್ ಇದು. ಖಂಡಿತವಾಗ್ಲೂ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿಯೊಂದಿಗೆ ಈ ವಿಡಿಯೋ ಕೂಡ ಎಂಡ್ ಮಾಡ್ತೀನಿ. ಇಷ್ಟ ಆದಲ್ಲಿ please like, share, comment and subscribe ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.